ನಮಸ್ಕಾರ, ಸುದ್ದಿ ಸಮಗ್ರಗೆ ಸ್ವಾಗತ. ನಾನು ನಿಶ್ಚಿತ. ಮಹಾರಾಷ್ಟ್ರ ವಿಧಾನಸಭಾ ಚುನಾವಣೆಯಲ್ಲಿ ಹೀನಾಯವಾಗಿ ಸೋತ ನಂತರ ಕಾಂಗ್ರೆಸ್ ಮತ್ತೆ ಇವಿಎಂ ಕಡೆಗೆ ಬೊಟ್ಟನ್ನ ಮಾಡೋದಕ್ಕೆ ಶುರು ಮಾಡಿಕೊಂಡಿದೆ. ಇವಿಎಂ ತಿರುಚಲಾಗಿದೆ ಅನ್ನುವಂತಹ ಗಂಭೀರ ಆರೋಪವನ್ನ ಕೇಂದ್ರ ಸರ್ಕಾರ ಹಾಗೆ ಬಿಜೆಪಿಯ ವಿರುದ್ಧ ಸ್ವತಃ ಕಾಂಗ್ರೆಸ್ ಅಧ್ಯಕ್ಷ ಮಲ್ಲಿಕಾರ್ಜುನ ಖರ್ಗೆ ಅವರು ಈಗಾಗಲೇ ಆರೋಪವನ್ನ ಮಾಡ್ತಾ ಇದ್ದಾರೆ. ಹಾಗೆ ಇವಿಎಂ ಮಷೀನ್ ಅನ್ನ ರದ್ದು ಮಾಡಿ ಹಿಂದಿನಂತೆ ಮತಪತ್ರಗಳನ್ನ ಜಾರಿಗೆ ತರಬೇಕು ಅನ್ನೋದಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರು ಆಗ್ರಹವನ್ನ ಮಾಡ್ತಾ ಇದ್ದಾರೆ. ಅದಲ್ಲದೆ ಭಾರತ್ ಜೋಡೋ ಯಾತ್ರೆಯಂತೆಯೇ ಇವಿಎಂ ಬ್ಯಾನ್ ಅನ್ನ ಮಾಡೋದಕ್ಕೂ ಕೂಡ ದೇಶದಾದ್ಯಂತ ಯಾತ್ರೆಯನ್ನ ನಡೆಸಬೇಕು ಅನ್ನುವಂತಹ ಸಲಹೆಯನ್ನ ಕೂಡ ರಾಹುಲ್ ಗಾಂಧಿ ಅವರು ನೀಡಿದ್ದಾರಂತೆ. ರಾಜ್ಯದಲ್ಲಿ ಸಂಪುಟ ಪುನರಚನೆ ಆಗ ಈಗ ಅನ್ನುವಂತಹ ಸುದ್ದಿಗಳು ಕೇಳಿ ಬರ್ತಾನೆ ಇದೆ. ಸಾಕಷ್ಟು ಕಾಂಗ್ರೆಸ್ ಶಾಸಕರು ಕೂಡ ಸಚಿವ ಸ್ಥಾನದಲ್ಲಿ ಆ ಏನು ಸಚಿವ ಸ್ಥಾನವನ್ನ ಗಿಟ್ಟಿಸ್ಕೊಳ್ಬೇಕು ಅನ್ನುವಂತಹ ಕನಸನ್ನ ಕೂಡ ಕಾಣ್ತಾ ಇದ್ದಾರೆ. ಅಂತಹ ಸಚಿವ ಸ್ಥಾನದ ಆಕಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಸಹ ಸಿಕ್ಕಿರುವಂತಹದ್ದು. ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು ಸಂಪುಟ ಪುನರ್ರಚನೆಯ ಸುಳಿವನ್ನ ಈಗ ಶಾಸಕರಿಗೆ ನೀಡಿದ್ದಾರೆ. ಸಂವಿಧಾನದ ದಿನ ಕಾರ್ಯಕ್ರಮದ ಸಂದರ್ಭದಲ್ಲಿ ಅವರು ಮಾತನಾಡಿದ ಡಿಸಿಎಂ ಡಿ ಕೆ ಶಿವಕುಮಾರ್ ಅವರು, ಪಂಚಾಯಿತಿಯಲ್ಲಿ ಗೆದ್ದವರ ರಾಜೀನಾಮೆ ಕೂಡ ಕೇಳೋಕ್ಕಾಗೋದಿಲ್ಲ, ಆದ್ರೆ ನಿಗಮದ ಅಧ್ಯಕ್ಷರುಗಳಿಗೆ ನಿಮ್ಮ ಹುದ್ದೆ ಕೇವಲ ಎರಡು ವರ್ಷ ಅಂತ ಹೇಳಿದ್ದೀವಿ, ಮಾತ್ರವಲ್ಲ ಕೆಲವು ಮಂತ್ರಿಗಳಿಗೂ ಕೂಡ ಎರಡು ವರ್ಷ ಅಂತ ಹೇಳಿರೋದಾಗಿ ಅವರು ತಿಳಿಸಿದ್ದಾರೆ. ಇದರ ಮೂಲಕ ಸಂಕ್ರಾಂತಿಯ ಬಳಿಕ ರಾಜ್ಯದಲ್ಲಿ ರಾಜಕೀಯ ಚಟುವಟಿಕೆಗಳು ಗರಿಗೆದರಿಕೊಳ್ಳುತ್ತೆ. ಈ ಕುರಿತಂತೆ ಈಗಾಗಲೇ ಸಂಪುಟ ಪುನರಚನೆ ಆಗಿರಬಹುದು, ಸಂಪುಟ ಪುನರಚನೆ ಆಗುವಂತಹ ಸುಳಿವನ್ನ ಕೂಡ D C M D K Shivakumar ಅವರು ನೀಡಿದ್ದಾರೆ. ಸಂಪುಟ ಪುನರ್ರಚನೆ ಆದಲ್ಲಿ ಕೆಲವರಿಗೆ ಖುಷಿ ಆದ್ರೆ ಮತ್ತೊಂದಿಷ್ಟು ಜನ ಶಾಸಕರಿಗೆ ಅಸಮಾಧಾನ ಅನ್ನುವಂತಹದ್ದು ಕೂಡ ಭುಗಿಲೇಳುತ್ತೆ. ಇದು ಪಕ್ಷದ ಮೇಲೆ ದೊಡ್ಡ ಮಟ್ಟದಲ್ಲಿ ಏನು ಸಾಕಷ್ಟು ಬದಲಾವಣೆಯನ್ನ ತರೋದಕ್ಕೆ ಹೊರಟಿರುವಂತಹ ಶಾಸಕರ ಪುನರಚನೆ ಏನಿದೆ ಈಗ ಆ ಯಾವ ಮಟ್ಟಿಗೆ ಗ್ಯಾರಂಟಿನ ತಂದೊಡ್ಡುತ್ತೆ, ಇದೆಲ್ಲವನ್ನ ಕೂಡ ಡಿ ಕೆ ಶಿವಕುಮಾರ್ ಹಾಗೆ ಕಾಂಗ್ರೆಸ್ ಹೇಗೆ ನಿಭಾಯಿಸುತ್ತೆ ಅನ್ನೋದು ಕೂಡ ಮತ್ತಷ್ಟು ಕುತೂಹಲಕ್ಕೂ ಸಹ ಕಾರಣವಾಗಿದೆ. ಲೋಕಸಭೆಯಲ್ಲಿ ಕೈತಪ್ಪಿದ ಕ್ಷೇತ್ರಗಳು ಬೈ ಎಲೆಕ್ಷನ್ನಲ್ಲೂ ಕೂಡ ಹೀನಾಯವಾಗಿ ಸೋಲನ್ನ ಕಂಡಿದ್ದಾರೆ. ಇದರ ಮಧ್ಯೆ ಬಿಜೆಪಿಯ ರಾಜ್ಯಾಧ್ಯಕ್ಷ ಬಿ ವೈ ವಿಜಯೇಂದ್ರ ಅವರಿಗೆ ಯತ್ನಾಳ್ ಮತ್ತೆ ಟೀಮ್ ದೊಡ್ಡ ತಲೆನೋವಾಗಿ ಸಹ ಪರಿಣಮಿಸಿರುವಂತಹದ್ದು. ಬಿಜೆಪಿಯಲ್ಲಿ ಈಗ ಮನೆಯೊಂದು ಎರಡು ಬಾಗಿಲು ಅನ್ನುವಂತಹ ಸ್ಥಿತಿಯಲ್ಲಿದೆ. ವಿಜಯೇಂದ್ರ ಅವರು ಮನವಿಯನ್ನ ಮಾಡಿಕೊಂಡಿದ್ದಾರೆ. ಜೊತೆಗೆ ಹೈಕಮಾಂಡ್ ಸೂಚನೆ ಯಾವುದಕ್ಕೂ ಸಹ ಕ್ಯಾರೆ ಅಂತ ಇಲ್ಲ. ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಬಹಿರಂಗವಾಗಿಯೇ ಪಕ್ಷ ವಿರೋಧಿ ಚಟುವಟಿಕೆಯನ್ನ ಮಾಡ್ತಾ ಇದ್ದಾರೆ. ವಕ್ಫ್ ಅನ್ನ ವಿರೋಧಿಸಿ ಈಗ ಯತ್ನಾಳ್ ಅಂಡ್ ಟೀಮ್ ಪ್ರವಾಸ ಕೂಡ ಪ್ರಾರಂಭ ಮಾಡಿದೆ. ಹೋದಲ್ಲಿ ಬಂದಲ್ಲಿ ಎಲ್ಲಾ ಕಡೆ ಕೂಡ ಬಿ ಎಸ್ ಯಡಿಯೂರಪ್ಪ ಹಾಗೆ ವಿಜಯೇಂದ್ರ ಅವರ ವಿರುದ್ಧ ಕಿಡಿಕಾರಿ ಕೆಂಡವನ್ನ ಕಾರ್ತಾ ಇದ್ದಾರೆ. ಯತ್ನಾಳ್ ನಡೆಯ ಬಗ್ಗೆ ಯಡಿಯೂರಪ್ಪ ಅವರು ಮೊದಲ ಪ್ರತಿಕ್ರಿಯೆಯನ್ನ ಸಹ ಕೊಟ್ಟಿದ್ದಾರೆ. ಸ್ವಪ್ರತಿಷ್ಠೆಯ ಹೋರಾಟ ಶೋಭೆ ತರೋದಿಲ್ಲ, ವರಿಷ್ಠರು ಎಲ್ಲವನ್ನ ಕೂಡ ನೋಡ್ತಾ ಇದ್ದಾರೆ ಅಂತ ಯತ್ನಾಳ್ ಅವರಿಗೆ ವ್ಯಂಗ್ಯವಾಗಿ ಈಗ ರಾಜಾಹುಲಿ ವಾರ್ನಿಂಗ್ ಅನ್ನ ಕೂಡ ನೀಡಿದ್ದಾರೆ. ಬಿಜೆಪಿಯಲ್ಲಿನ ಈ ಶೀತಲ ಸಮರ ಏನಿದೆ ಕೊನೆಗೊಳ್ಳೋದಕ್ಕೆ ಬಿಜೆಪಿ ಹೈಕಮಾಂಡ್ ಕೂಡ ಈಗ ಯೋಚನೆಯಲ್ಲಿದೆ. ಇದು ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಅನ್ನುವಂತಹದನ್ನ ಸಹ ನಾವು ಪ್ರಮುಖವಾಗಿ ಕಾದ್ ನೋಡ್ಬೇಕಾಗಿರುವಂತಹದ್ದು. ಎರಡು ವರ್ಷದ ಗಂಡು ಚಿರತೆ ಬೋನಿಗೆ ಬಿದ್ದಿರುವಂತಹ ಘಟನೆ ಮಂಡ್ಯದ ಚಿಕ್ಕಮರಳಿ ಗ್ರಾಮದಲ್ಲಿ ನಡೆದಿದೆ. ಕಳೆದ ಹಲವು ದಿನಗಳಿಂದ ಸುತ್ತಮುತ್ತ ಗ್ರಾಮಗಳ ಬಳಿ ಚಿರತೆಗಳು ಉಪಟಳ ಕೂಡ ಹೆಚ್ಚಾಗೇ ಇತ್ತು. ಇದರಿಂದ ರೈತ ಮಂಜುನಾಥ್ ಎಂಬುವರ ಜಮೀನಿನಲ್ಲಿ ಬೋನನ್ನ ಕೂಡ ಇಡಲಾಗಿತ್ತು. ಸಾಕಷ್ಟು ದಿನಗಳಿಂದ ಚಿರತೆ ಕಾಣಿಸ್ತಾ ಇದ್ದಂತೆ ಆ ಊರಿನ ಜನತೆಯಲ್ಲಿ ಸಾಕಷ್ಟು ಆತಂಕ ಎದುರಾಗಿತ್ತು. ಇನ್ನು ಆ ಚಿರತೆ ಆಹಾರವನ್ನ ಅರಸಿ ಕಾಡನ್ನ ಬಿಟ್ಟು ನಾಡಿನತ್ತ ಮುಖ ಮಾಡಿತ್ತು. ಆಹಾರವನ್ನ ಅರಸಿ ಬಂದು ಬೋನಿನಲ್ಲಿ ಚಿರತೆ ಮರಿ ಬಂದಿಯಾಗಿರುವಂತಹದ್ದು. ಈ ಕುರಿತಂತೆ ಗ್ರಾಮಸ್ಥರು ಕೂಡ ಈಗ ಸದ್ಯ ನಿಟ್ಟುಸಿರನ್ನ ಬಿಟ್ಟಿದ್ದಾರೆ.
ಗಾಣದೂರು ಹೊಸೂರು ಗ್ರಾಮದ ಮತ್ತು ಚಿಕ್ಕಮರಳಿ ಗ್ರಾಮದ ಮಧ್ಯಭಾಗದಲ್ಲಿ ನಮ್ಮ ಗದ್ದೆ ಹತ್ರ ಒಂದು ಚಿರತೆ ನಿನ್ನೆ ಕಾಣಿಸ್ಕೊಂಡಿತ್ತು. ಅದನ್ನು ನಾವು ಅರಣ್ಯ ಇಲಾಖೆಗೆ ತಿಳಿಸಿ ಅದ್ರ ಮುಖಾಂತರ ಇಲ್ಲಿ ಬೋನನ್ನು ಇಡಿಸಿದ್ದು. ಹಾಗಾಗಿ ಇವತ್ತು ಬೆಳ ಬೆಳಿಗ್ಗೆನೆ ಒಂದು ಚಿರತೆ ಬೋನಿಗೆ ಬಿದ್ದಿದೆ. ಮತ್ತು ಇನ್ನೊಂದು ಚಿರತೆ ಬಹುಶಃ ಒಳಗಡೆನೆ ಇರ್ಬೋದು, ಇದೇ ಕಾಣಿಸ್ತಾ ಇದೆ. ಅದನ್ನು ಅದಕ್ಕೂ ಮತ್ತೆ ಬೋನನ್ನು ಇಟ್ಟು ಅದನ್ನು ಹಿಡಿಬೇಕು ಅಂತೇಳಿ ನಾನು ಅರಣ್ಯ ಇಲಾಖೆಯಲ್ಲಿ ಮನವಿಯನ್ನು ಮಾಡ್ತೀನಿ.
ಅಂದರೆ ಚಿರತೆಗಳು ಪದೇ ಪದೇ ಕಾಣಿಸ್ಕೊತಿರ್ತಾವೆ ಇಲ್ಲೆಲ್ಲ?
ಹಾಂ, ಹೌದು ಹೌದು, ಭಾಳ ದಿವಸಗಳಿಂದ ಕಾಣಿಸ್ಕೊತಾನೆ ಇದ್ದು.
ಹಾಂ,
ನನಗೆ ನಿನ್ನೆ ಬೆಳಿಗ್ಗೆನೆ ಇದೇ ಥರ ಗದ್ದೆಗೆ ಬಂದಾಗ ಕಾಣಿಸಿತ್ತು, ಬೆಳಿಗ್ಗೆ ಆರೂವರೆ ಏಳು ಗಂಟೆ ಹಂಗೆ.
ಎಷ್ಟು ಕಂಡಿದ್ದು? ಹಾಂ ಹಾಂ ಹಾಂ
ಅದನ್ನ ಹೇಳಿ ಅರಣ್ಯ ಇಲಾಖೆಗೆ ಬೋನ್ ಇಡಿಸಿದ್ದು.
ಓಕೆ.
ಹಾಗಾಗಿ ತಕ್ಷಣ ಅದು ಬೋನ್ ಅದು ನಿನ್ನೆ ಸಾಯಂಕಾಲ ಮಧ್ಯಾಹ್ನ ಇಟ್ಟಿದ್ದು, ನಿನ್ನೆ ಮಧ್ಯಾಹ್ನ ಇಟ್ಟಿದ್ದು.
ಬೋನ್ ಯಾವಾಗ ಇಟ್ಟಿದ್ರು? ಹಾಂ,
ಇವತ್ತು ಬೆಳಿಗ್ಗೆನೆ ಬಹುಶಃ ನೈಟ್ ಯಾವಾಗಲೂ ಬಿದ್ದಿದೆ.
ಓಕೆ. ಹಾಂ ಹಾಂ ಓಕೆ ಓಕೆ.
ಅದು ಯಾವ ಟೈಮಿಗೆ ಬಿದ್ದಿದೆ ಅಂತ ನಮಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಒಂದನ್ನು ಹಿಡ್ದಿದ್ದಾರೆ, ಇನ್ನೂ ಇದಾವೆ ಒಳಗಡೆ.
ಹಾಂ ಹಾಂ ಹಾಂ.
ಅವನು ಅವಾಗವಾಗ ಬೋನ್ಗಳನ್ನ ಇಟ್ಟು ಅದನ್ನು ಹಿಡಿಬೇಕು ಅಂತೇಳಿ ಅರಣ್ಯ ಇಲಾಖೆಗೆ ಮನವಿಯನ್ನು ಅರ್ಪಿಸ್ತೇನೆ.
ನಿಮ್ಮ ಹೆಸರು?
ನನ್ನ ಹೆಸರು ಮಂಜುನಾಥ್ ಅಂತ.
ರೈಲ್ವೆ ಹಳಿಗೆ ಬಿದ್ದು ಯುವಕ ಸಾವನ್ನಪ್ಪಿರುವ ಘಟನೆ ಹೊಸಪೇಟೆಯ ಕಾರಿಗನೂರಿನಲ್ಲಿ ನಡೆದಿದೆ. ಎಸ್ ತೇಜಕುಮಾರ್ ಮೃತಪಟ್ಟ ಯುವಕನಾಗಿದ್ದಾನೆ. ಇನ್ನು ಈ ಸಾವಿಗೆ ಕಾರಣ ಏನು ಅನ್ನುವಂತಹ ಮಾಹಿತಿ ತಿಳಿದು ಬಂದಿಲ್ಲ. ಈ ಕುರಿತಂತೆ ಹೊಸಕೋಟೆ ಹೊಸಪೇಟೆಯ ರೈಲ್ವೆ ಉಪ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ. ಬೊಮ್ಮಾಯಿಯವರು ಎರಡು ಸಿಡಿಯನ್ನ ಮಾಡಿದ್ರು, ಇದಕ್ಕೆ ಎಂದಿಗೂ ತಡೆಯಾಜ್ಞೆ ಇದೆ ಅಂತ ಶಾಸಕ ವಿಜಯಾನಂದ ಕಾಶಪ್ಪನವರ್ ಬಾಗಲಕೋಟೆಯ ಕೂಡಲ ಸಂಗಮದಲ್ಲಿ ಮಾಧ್ಯಮದೊಟ್ಟಿಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅಲ್ಪಸಂಖ್ಯಾತರ ಟು ಬಿ ಒಕ್ಕಲಿಗರು ಹಾಗೆ ಪಂಚಮಸಾಲಿಗೆ ನೀಡಿದೆ, ಸರ್ಕಾರವೇ ಇಂಬರಹವನ್ನ ಕೊಟ್ಟಿದೆ ಎಂದಿದ್ದಾರೆ. ಟೂ ಬಿಗೆ ತೊಂದರೆ ಮಾಡೋದಿಲ್ಲ ಅಂತ ಕೇವಲ ಟೂ ಡಿ ಟೂ ಸಿ ಮಾಹಿತಿ ಇರುವಂತಹದ್ದು. ಹಿಂದುಳಿದ ವರ್ಗದ ವರದಿಯ ಪ್ರಕಾರ ತ್ರೀ ಬಿ ಪಡಿತಾ ಇದ್ದೀವಿ ಅಂತ ಕೂಡ ಹೇಳಿದ್ರು. ಮಧ್ಯಂತರ ವರದಿ ಪ್ರಕಾರ ಆಗೋದಿಲ್ಲ ಅಂತ ಗೊತ್ತು. ಹನ್ನೆರಡು ಜಿಲ್ಲೆಗಳಲ್ಲಿ ಈಗಾಗಲೇ ಸರ್ವೆ ಆಗಿದೆ, ಇಪ್ಪತ್ತೆಂಟು ಜಿಲ್ಲೆಗಳಲ್ಲಿ ಆಗಬೇಕಾಗಿದೆ. ಸರ್ವೆ ಪೂರ್ಣ ಮಾಡೋದಾಗಿ ಕೂಡ ಹೇಳಿದ್ರು.
ಅರಮನೆ ಮೈದಾನದಲ್ಲಿ ಹನ್ನೆರಡು ಲಕ್ಷ ಜನ ಸೇರಿಸಿದ್ದು ಮತ್ತು ಇಪ್ಪತ್ತೈದು ದಿವಸಗಳ ಕಾಲ ಧರಣಿ ಸತ್ಯಾಗ್ರಹ ನಡೆಸಿದ್ದು ನಾವು ಪೂಜ್ಯರು ಕೂಡ. ಯಾವ ಮುಖಂಡರು ಯಾವ ಪಕ್ಷದ ನಾಯಕರು ಬಂದು ವೇದಿಕೆಯಲ್ಲಿ ಕೂತಿಲ್ಲ, ಯಾರು ಕೂಡ ಪಾದಯಾತ್ರೆಯನ್ನು ಮಾಡಿಲ್ಲ. ಇದು ಬಹಳ ಸ್ಪಷ್ಟವಾಗಿ ನನ್ನ ಸಮಾಜಕ್ಕೆ ಸಂದೇಶವನ್ನು ಕೊಡೋಕೆ ಇಚ್ಛೆ ಪಡ್ತೀನಿ.
ಅಪರಿಚಿತ ವಾಹನ ಡಿಕ್ಕಿಯಾಗಿ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವಂತಹ ಘಟನೆ ಗದಗ ಜಿಲ್ಲೆಯ ನರಗುಂದ ತಾಲೂಕಿನ ಹುಣಶಿಕಟ್ಟಿ ಗ್ರಾಮದಲ್ಲಿ ನಡೆದಿದೆ. ಮೃತನನ್ನ ಧಾರವಾಡದ ಜಿಲ್ಲೆ ನವಲಗುಂದ ತಾಲೂಕಿನ ಅಳಗವಾಡಿ ಗ್ರಾಮದ ಸುರೇಶ್ ಗಾಣಿಗೇರ ಅಂತ ಗುರುತಿಸಲಾಗಿದೆ. ಇನ್ನು ಅಪಘಾತವಾದ ನಂತರ ಚಾಲಕ ಅಪರಿಚಿತ ವಾಹನದ ಸಮೇತ ಸ್ಥಳದಿಂದ ಕಾಲ್ಕಿತ್ತಿದ್ದಾನೆ. ಇನ್ನು ಈ ಕುರಿತು ನರಗುಂದ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ದೂರು ಸಹ ದಾಖಲಾಗಿದೆ. ಇದಾಗಿತ್ತು ಇವತ್ತಿನ ಸುದ್ದಿ ಸಮಗ್ರ. ನಿಖರ ಸುದ್ದಿ ಪ್ರಖರ ವರದಿಗಾಗಿ ನೋಡ್ತಾ ಇರಿ ಮಯೂರ ಟಿವಿ.